ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೀಗಾಗಲೇ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. ಮೇ ತಿಂಗಳ ಪಿಂಚಣಿ ಹಣ ಯಾವ ದಿನದಲ್ಲಿ ಬಿಡುಗಡೆ ಆಗ್ತಾ ಇದೆ, ಜೊತೆಗೆ ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಕೂಡ ಕೆಲವೊಂದಷ್ಟು ಅಂದ್ರೆ ಬಂದಿರಲಿಲ್ಲ. ಪಿಂಚಣಿ ಹಣ ಯಾರ್ಯಾರಿಗೆ ಬಂದಿರಲಿಲ್ಲ, ಯಾವ ದಿನದಲ್ಲಿ ಅಂದ್ರೆ ಪಿಂಚಣಿ ಹಣ ನೀಡಿದ್ರು ಏನು ಅಂತ ಅಂದ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಈ ಒಂದು ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಮೇ ತಿಂಗಳ ಪಿಂಚಣಿ ಹಣ ಯಾವ ದಿನದಲ್ಲಿ ಬರುತ್ತೆ, ಜೊತೆಗೆ ಏಪ್ರಿಲ್ ತಿಂಗಳಲ್ಲೂ ಕೂಡ ಕೆಲವೊಂದಷ್ಟು ಪಿಂಚಣಿದಾರರಿಗೆ ಸಮಸ್ಯೆ ಆಗಿತ್ತು. ಸೊ ಅವ್ರಿಗೆ ಹಣ ಬಂತ ಏನು ಅಂತ ಅಂದ್ಬಿಟ್ಟು ಎಲ್ಲ ಸಂಪೂರ್ಣ ಮಾಹಿತಿನ ನೀವು ತಿಳ್ಕೊಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಅನಿಸಿಕೆನ ಬಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು ಅಥವಾ ವಿಧವಾ ಪಿಂಚಣಿ ಹಣ ಆಗಿರ್ಬೋದು, ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು, ಅಂದ್ರೆ ಕೆಲವೊಂದಷ್ಟು ಪಿಂಚಣಿದಾರರಿಗೆ ಹಣ ಬಂದಿದೆ, ಇನ್ನು ಕೂಡ ಕೆಲವೊಂದಷ್ಟು ಪಿಂಚಣಿದಾರರಿಗೆ ಹಣ ಬಂದಿರಲಿಲ್ಲ. ಸೊ ಯಾವ ದಿನದಲ್ಲಿ ಬಂತು? ಈಗ ಎಲ್ಲರೂ ಕೂಡ ನನಗೆ ಸ್ವಲ್ಪ ಜನ ಕಮೆಂಟ್ ಮಾಡಿದ್ರಿ, ನಮಗೆ ಇನ್ನೂ ಕೂಡ ಏಪ್ರಿಲ್ ತಿಂಗಳು ಪಿಂಚಣಿ ಹಣ ಬಂದಿಲ್ಲ ಅಂತ ಅಂದ್ಬಿಟ್ಟು. ಸೊ ಯಾವ ಕಾರಣಕ್ಕೆ ಬಂದಿಲ್ಲ ಅಂತಂದ್ರೆ ಪಿಂಚಣಿ ಹಣ ನೀಡೋದು ಸ್ವಲ್ಪ ಲೇಟ್ ಆಗಿದೆ. ಯಾಕಂತಂದ್ರೆ 15ನೇ ತಾರೀಕು ಮೇಲೆ ನೀಡ್ತಾರೆ, ಕೆಲವೊಬ್ಬರಿಗೆ ಬಂದಿರುತ್ತೆ, ಕೆಲವೊಬ್ಬರಿಗೆ ಲೇಟ್ ಆಗುತ್ತೆ. ಒಟ್ಟಾರೆ 28ನೇ ತಾರೀಕು ಮತ್ತೆ 27ನೇ ತಾರೀಕು ಯಾರ್ಯಾರಿಗೆ ಹಣ ಬಂದಿರಲಿಲ್ಲ ಅಂತವರ ಖಾತೆಗೆ ಹಣ ಬಂದಿದೆ. ಓಕೆನಾ? ಈಗ ನಿಮಗೂ ಕೂಡ ಬಂದಿದೆ ಅಂತಂದ್ರೆ ಕಮೆಂಟ್ ಮಾಡಿ ತಿಳಿಸಿ. 26, 27, 28 ಈ ಮೂರು ಡೇಟಲ್ಲಿ ಸೊ ಯಾರ್ಯಾರಿಗೆ ಹಣ ಬಂದಿರಲಿಲ್ಲ ಪಿಂಚಣಿ ಹಣ, ವಿಧವಾ ಪಿಂಚಣಿ ಹಣ ಆಗಿರ್ಬೋದು, ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು ಅಥವಾ ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು, ಅಂದ್ರೆ ಎಲ್ರಿಗೂ ತಡ ಆಯಿತು ಅಂತಲ್ಲ, ಕೆಲವೊಂದಷ್ಟು ಅಂದ್ರೆ ಪಿಂಚಣಿದಾರರಿಗೆ ತಡ ಆಯಿತು ಅಂತ ಹೇಳ್ತೀನಿ. ತುಂಬಾ ಜನಕ್ಕೆ ಹಣ ಕೂಡ ಬಂದಿದೆ, 15ನೇ ತಾರೀಕು ಮೇಲೆ ಹಣ ಕೂಡ ಬಂದಿದೆ. ಕೆಲವೊಂದಷ್ಟು ಜನಗಳಿಗೆ ಈ ರೀತಿಯಾಗಿ ಸ್ವಲ್ಪ ಎಂಡಿಗೆ ಹಣ ಅನ್ನೋದು ಸಿಕ್ಕಿರುವಂಥದ್ದು. ಹಾಗಿದ್ರೆ ಮೇ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ? ಈ ತಿಂಗಳಲ್ಲಿ ಏನಾದರೂ ಡಬಲ್ ಪಿಂಚಣಿ ಹಣ ನೀಡ್ತಾರ ಅಂತಂದ್ರೆ ಸೊ ಈ ತಿಂಗಳಲ್ಲೂ ಕೂಡ ಯಾವುದೇ ತರ ಡಬಲ್ ಪಿಂಚಣಿ ಹಣ ಸಿಗ್ತಾ ಇಲ್ಲ ನಿಮಗೆ. ಏಪ್ರಿಲ್ ತಿಂಗಳಲ್ಲೂ ಯಾವುದೇ ತರ ಡಬಲ್ ಪಿಂಚಣಿ ಹಣ ಬಂದಿಲ್ಲ. ಸೊ ಇಲ್ಲಿ ನಾನು ಡಬಲ್ ಪಿಂಚಣಿ ಹಣ ಸಿಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಮಾಹಿತಿ ಕೊಡ್ತೀನಿ. ಕೆಲವೊಂದಷ್ಟು ಜನ ಆ ಡಬಲ್ ಪಿಂಚಣಿ ಹಣ ಸಿಗುತ್ತೆ ಅಂತ ಯಾಕೆ ಸುಳ್ಳು ಹೇಳ್ತೀರಾ, ಎಲ್ಲ ಏನು ಸಿಗೋದಿಲ್ಲ ಈ ತರ ಕಮೆಂಟ್ ಮಾಡ್ತೀರಾ. ನಾನೇ ಡೈರೆಕ್ಟ್ ಆಗಿ ಹೇಳ್ತಿದ್ದೀನಲ್ಲ, ಡಬಲ್ ಪಿಂಚಣಿ ಹಣ ಸಿಗ್ತಾ ಇಲ್ಲ, ಸರಿನಾ? ಸೊ ಸಿಗುವಾಗ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ, ಅವಾಗ ಎಲ್ಲರೂ ಕೂಡ ತಿಳಿಸ್ತಾರೆ, ಸರಿನಾ? ಅವಾಗ ಅದ್ರ ಬಗ್ಗೆ ಮಾಹಿತಿನ ಮಾತಾಡೋಣ. ಈಗ ಸಿಗ್ತಾ ಇಲ್ಲ ಅಂತ ನಾನು ಇಲ್ಲೇ ಹೇಳ್ತಾ ಇದ್ದೀನಿ, ಬಟ್ ಆದ್ರೂ ಕೂಡ ಸುಮ್ಮನೆ ಬಂದು ಕಮೆಂಟ್ ಮಾಡ್ತಾರೆ, ಫೇಕು, ಡಬಲ್ ಪಿಂಚಣಿ ಹಣ ಎಲ್ಲಿ ಸಿಗ್ತಾ ಇದೆ, ನೀವು ಹೇಳ್ತಾ ಇದ್ರೆ ಡಬಲ್ ಪಿಂಚಣಿ ಹಣ ಸಿಗ್ತಾ ಇದೆ ಅಂತ, ಬಟ್ ಎಲ್ಲಿ ಸಿಗ್ತಾ ಇದೆ ಈ ತರ ಕೂಡ ಕಮೆಂಟ್ ಮಾಡ್ತಾರೆ. ನಾನು ಆ ಥರ ಏನು ಹೇಳ್ತಾ ಇಲ್ಲ, ಅದಕ್ಕೆ ಹೇಳೋದು ನಾನು ವಿಡಿಯೋನ ಕರೆಕ್ಟಾಗಿ ನೋಡಿ ನಂತರ ಬಂದು ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಸುಮ್ಮನೆ ಏನೋ ನೋಡೋದು, ಬಂದು ಕಮೆಂಟ್ ಮಾಡೋದು, ಈ ಥರ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಕೂಡ ನಾನು ಹೇಳ್ತೀನಿ. ಸೊ ಇವಾಗ ಪಿಂಚಣಿ ಹಣ, ಮೇ ತಿಂಗಳ ಪಿಂಚಣಿ ಹಣ ಬಂದು ನಿಮಗೆ ಯಾವ ದಿನದಲ್ಲಿ ಬಿಡುಗಡೆ ಆಗ್ತಾ ಇದೆ ಅನ್ನೋದಾದ್ರೆ, ಸೊ ಮೇದು ಅಷ್ಟೇ ಸೇಮ್ 15ನೇ ತಾರೀಕು ಮೇಲೇ ನಿಮಗೆ ಪಿಂಚಣಿ ಹಣ ಅನ್ನೋದು ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗೋದು.
ಸೊ ವಿಧವಾ ಪಿಂಚಣಿ ಹಣ ಆಗಿರ್ಬೋದು, ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು, ಅಥವಾ ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು. ಸೊ ಈ ಮೂರು ಪಿಂಚಣಿ ಹಣಗಳು ಕೂಡ 15ನೇ ತಾರೀಕು ಮೇಲೇನೆ ಸೊ ಎಲ್ಲರ ಖಾತೆಗೂ ಕೂಡ ಒಂದು ಹಣ ತಲುಪುವಂಥದ್ದು. ಸೊ ಇವಾಗ ಮುಂಚೆನೇ ಹಣ ಬರುತ್ತೆ ಅಂತ ಏನಿಲ್ಲ. ಈಗ ಕೆಲವೊಬ್ರು ಹೇಳ್ತಾರೆ 1ನೇ ತಾರೀಕಲ್ಲೇ ಜಮಾ ಆಗಿದೆ ನೋಡಿ, 2ನೇ ತಾರೀಕಲ್ಲೇ ಪಿಂಚಣಿ ಹಣ ಬಂದು ಜಮಾ ಆಗಿದೆ ನೋಡಿ ಅಂತ. ಬಟ್ ಅದು ಯಾವುದೇ ಥರ ಬರೋದಿಲ್ಲ. ಫಸ್ಟು ಬರ್ತಾ ಇತ್ತು, ಒಂದೆರಡು ವರ್ಷಗಳ ಹಿಂದೆ ಬರ್ತಾ ಇತ್ತು. 1ನೇ ತಾರೀಕಿಂದ 10ನೇ ತಾರೀಕಿನ ಒಳಗಡೆ ಹಣ ಅನ್ನೋದನ್ನ ಹಾಕ್ತಾ ಇದ್ರು ಪಿಂಚಣಿ ಹಣನ, ಓಕೆನಾ? ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಪಿಂಚಣಿದಾರರ ಖಾತೆಗೆ ಪಿಂಚಣಿ ಹಣ ನೀಡ್ತಾ ಇದ್ರು. ಬಟ್ ಇವಾಗ ಆ ಥರ ಇಲ್ಲ. ಪಿಂಚಣಿ ಹಣನ ಬಂದು ನಿಮಗೆ ಯಾವಾಗ ನೀಡ್ತಾರೆ ಅಂತಂದ್ರೆ 15ನೇ ತಾರೀಕಿನ ಮೇಲೆ, ಸೊ 20ನೇ ತಾರೀಕಿನ ಒಳಗಡೆ ಇಷ್ಟರಲ್ಲಿ ಹಣ ನೀಡುವಂಥದ್ದು. ಅಂದ್ರೆ ಇವಾಗ ಏನಾದರೂ ಅದರಲ್ಲಿ ಸ್ವಲ್ಪ ಜನಕ್ಕೆ ಹಣ ಬಂದಿಲ್ಲ ಅಂತಂದ್ರೆ ಒಟ್ಟಲ್ಲಿ ಆ ತಿಂಗಳು ಎಂಡಾಗುವಷ್ಟರಲ್ಲಾದ್ರೂ ನಿಮ್ಮ ಖಾತೆಗೆ ಹಣ ಅನ್ನೋದನ್ನ ನೀಡಿರ್ತಾರೆ. ಸೊ ಹೋಗಿ ಒಂದ್ಸಲ ಚೆಕ್ ಮಾಡಿ. ತುಂಬಾ ಜನಕ್ಕೆ ಹಣ ಬಂದಿದೆ ಬಂದಿಲ್ಲ ಅನ್ನೋದು ಕೂಡ ತುಂಬಾ ಡೌಟ್ ಇರುತ್ತೆ. ಕೆಲವೊಬ್ಬರಿಗೆ ಮೆಸೇಜ್ ಬರುತ್ತೆ, ಇನ್ ಕೆಲವೊಬ್ಬ ಒಂದಷ್ಟು ಪಿಂಚಣಿದಾರರಿಗೆ ಅಂದ್ರೆ ಮೆಸೇಜ್ ಬಂದರೂ ಕೂಡ ಅವರಿಗೆ ಗೊತ್ತಾಗೋದಿಲ್ಲ ಅಲ್ವಾ, ಅಲ್ಲೇ ಹೋಗಿ ಚೆಕ್ ಮಾಡಿಸ್ತಾರೆ. ಅಂದ್ರೆ ಬ್ಯಾಂಕ್ ಆಗಿರ್ಬೋದು ಅಥವಾ ಪೋಸ್ಟ್ ಆಫೀಸ್ಗಾಗಿರ್ಬೋದು ಹೋಗ್ಬಿಟ್ಟು ಚೆಕ್ ಮಾಡಿಸ್ತಾರೆ. ಅವಾಗ ಅವರಿಗೆ ಗೊತ್ತಾಗುತ್ತೆ ಹಣ ಬಂದಿದೆ ಬಂದಿಲ್ಲ ಅಂತ ಅಂದ್ಬಿಟ್ಟು. ಆದ್ರಿಂದ ಕೆಲವೊಂದಷ್ಟು ಪಿಂಚಣಿದಾರರಿಗೆ ಮೆಸೇಜ್ ಅನ್ನೋದು ಬರುತ್ತೆ, ಕೆಲವೊಬ್ಬರಿಗೆ ಮೆಸೇಜ್ ಬಂದಿರೋದಿಲ್ಲ, ಬಟ್ ಹಣ ಬಂದಿರುತ್ತೆ. ಈ ತರ ಕೂಡ ತುಂಬಾ ಜನಕ್ಕೆ ಸಮಸ್ಯೆ ಆಗಿರುತ್ತೆ. ನಿಮಗೂ ಕೂಡ ಒಂದ್ಸಲ ಯಾವಾಗಾದ್ರೂ ಆಗಿರ್ಬೋದು. ಸೊ ನಿಮ್ ಖಾತೆಗೆ ಹಣ ಅನ್ನೋದು ಬಂದಿರುತ್ತೆ, ಬಟ್ ಯಾವುದೇ ತರ ಮೆಸೇಜ್ ಬಂದಿರೋದಿಲ್ಲ. ಅವಾಗ ನೀವ್ ಅನ್ಕೊಂತೀರಾ ನಮ್ ಖಾತೆಗೆ ಇನ್ನೂ ಕೂಡ ಪಿಂಚಣಿ ಹಣ ಬಂದಿಲ್ವೇನೋ ಬಂದಿಲ್ವೇನೋ ಅಂತ ವೇಟ್ ಮಾಡ್ತಾ ಇರ್ತೀರಾ. ಒಂದ್ಸಲ ಏನ್ ಮಾಡ್ತೀರಾ, ಬ್ಯಾಂಕಿಗೆ ಹೋಗಿ ಚೆಕ್ ಮಾಡ್ತೀರಾ, ನೋಡೋಣ ಎಂಟ್ರಿ ಮಾಡಿಸಿದ್ರೆ ಎಲ್ಲ ಕೂಡ ಗೊತ್ತಾಗತ್ತಲ್ವಾ ಪಿಂಚಣಿ ಹಣ ಬಂದಿದ್ಯಾ ಏನು ಅಂತ ಅಂದ್ಬಿಟ್ಟು ಡೀಟೇಲ್ ಆಗಿ ಗೊತ್ತಾಗುತ್ತೆ ಅಂದ್ಬಿಟ್ಟು ನೀವು ಹೋಗಿ ಅಲ್ಲಿ ಎಂಟ್ರಿ ಮಾಡಿಸ್ತೀರಾ. ಸೊ ಅವಾಗ ಅಲ್ಲಿ ಹಣ ಬಂದಿರುತ್ತೆ. ಆದ್ರಿಂದ ಈ ತರ ಕೆಲವೊಂದಷ್ಟು ರಿಸ್ಟ್ರಿಕ್ಷನ್ಸ್ ಕೂಡ ಆಗ್ತಾ ಇರುತ್ತೆ. ಅಂದ್ರೆ ಮೆಸೇಜು ಬರ್ದೇ ಇದ್ರೂ ಕೂಡ ಹಣ ಅನ್ನೋದು ಬಂದಿರುತ್ತೆ. ಆದ್ರಿಂದ ಒಂದ್ಸಲ ಚೆಕ್ ಮಾಡಿಬಿಡಿ ನೀವು. ಮಂತ್ಲಿ ನಿಮ್ಗೆ ಏನಾದರೂ ಮೆಸೇಜ್ ಬಂದಿಲ್ಲ, ಏನೋ ಅಪ್ಡೇಟ್ ಬಂದಿಲ್ಲ, ತಿಂಗಳು ಅಂದ್ರೆ ಒಂದು 30ನೇ ತಾರೀಕು ಎಂಡಾಗೋವರೆಗೂ ವೆಯ್ಟ್ ಮಾಡಿ. ಸೊ ವೆಯ್ಟ್ ಮಾಡಿದಾಗ ಹಣ ಬಂದಿದ್ರೆ ಓಕೆ, ಬಂದಿಲ್ಲ ಅಂತಂದ್ರೆ ಹೋಗಿ ಚೆಕ್ ಮಾಡಿ, ಅವಾಗ ಒಂದೊಂದ್ಸಲ ಹಣ ಕೂಡ ಬಂದಿರುತ್ತೆ. ಆದ್ರಿಂದ ಹೇಳ್ತಾ ಇದ್ದೀನಿ, ಏಪ್ರಿಲ್ ತಿಂಗಳಲ್ಲೂ ಕೂಡ ಇದೇ ತರ ಸಮಸ್ಯೆ ಉಂಟಾಗಿತ್ತು. ಕೆಲವೊಂದಷ್ಟು ಆ ವಿಧವಾ ಪಿಂಚಣಿ ಹಣದಲ್ಲಿ ಈ ರೀತಿಯಾಗಿ ಮಾಡಿದ್ರು. ಸ್ವಲ್ಪ ಅಂದ್ರೆ ಮಹಿಳೆಯರಿಗೆ ಇನ್ನೂ ಕೂಡ ಹಣ ಬಂದಿರಲಿಲ್ಲ. ಸೊ 26, 27, 28 ಈ 3 ದಿನದಲ್ಲಿ ಪೆಂಡಿಂಗು ಯಾರ್ಯಾರು ಇಟ್ಕೊಂಡಿದ್ರು 15ನೇ ತಾರೀಕು ಮೇಲೆ ಕೊಡುವಾಗ, ಸೊ ಅಂಥವ್ರಿಗೆ ಹಣನ ನೀಡಿದ್ರು. ಈ ಥರ ಕೂಡ ಆಗತ್ತೆ. ಆದ್ರಿಂದ ನಾನು ಹೇಳಿರುವಂಥದ್ದು, ಈಗ ನಿಮಗೆ ಮೇ ತಿಂಗಳ ಪಿಂಚಣಿ ಹಣ ಬಂದು ಅಂದ್ರೆ ಅಂಗವಿಕಲ ಪಿಂಚಣಿ ಆಗಿರ್ಬೋದು, ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು, ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು, ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು, ಜೊತೆಗೆ ವಿಧವಾ ಪಿಂಚಣಿ ಹಣ ಆಗಿರ್ಬೋದು, ಈ ಮೂರು ಪಿಂಚಣಿ ಹಣ ಕೂಡ ನಿಮಗೆ ಮೇ ತಿಂಗಳ ಅಂದ್ರೆ 15ನೇ ತಾರೀಕಿನ ಮೇಲೇನೆ ಮೇ ತಿಂಗಳ ಪಿಂಚಣಿ ಹಣ ಅನ್ನೋದು ಬಿಡುಗಡೆ ಆಗ್ತಾ ಇರುವಂಥದ್ದು. ಸೊ ಈ ಒಂದು ವಿಡಿಯೋದಲ್ಲಿ ನಾನು ದಿನಾಂಕ ಕೂಡ ತಿಳಿಸಿದ್ದೀನಿ, ಯಾವ ದಿನಾಂಕದಲ್ಲಿ ನಿಮ್ಮ ಖಾತೆಗೆ ಪಿಂಚಣಿ ಹಣ ಅನ್ನೋದು ಮೇ ತಿಂಗಳ ಪಿಂಚಣಿ ಹಣ ಬಂದು ಜಮಾ ಆಗತ್ತೆ ಅಂತ ಅಂದ್ಬಿಟ್ಟು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.